ಹರೇ ಕೃಷ್ಣ ಹರೇ ಕೃಷ್ಣ, ಜಯ ಗೋಮಾತಾ, ಜಯ ಗೋಪಾಲ್. ನಮಾ ಓಂ ವಿಷ್ಣುಪಾದಾಯ ಕೃಷ್ಣ ಪೃಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನಿ. ನಮಸ್ತೆ ಸಾರಸ್ವತೆ ದೇವಿ ಗೌರವಾಣಿ ಪ್ರಚಾರಿಣಿ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ನಮೋ ಮಹವದನ್ಯಾಯ ಕೃಷ್ಣ ಪ್ರೇಮ ಪ್ರದಾಯತೆ ಕೃಷ್ಣಾಯ ಕೃಷ್ಣ ಚೈತನ್ಯ ನಾಮ್ನೆ ಗೌರತ್ವಿಷೇ ನಮೋ ನಮಃ. ಜಯ ಗೋಮಾತಾ, ಶ್ರೀ ಸುರಭ್ಯೈ ನಮಃ. ಬಂಧುಗಳೇ, ರಾಧಾ ಸುರಭಿ ಗೋಮಂದಿರ ರಾಷ್ಟ್ರೀಯ ಗೋಸೇವಾ ಸಂಸ್ಥಾನ ಇದು ಸುಮಾರು 30 ವರ್ಷದಿಂದ ದೇಶದ ಅನೇಕ ಭಾಗಗಳಲ್ಲಿ ಗೋಸೇವೆಯ ಬಗ್ಗೆ, ಧರ್ಮದ ಜಾಗರಣದ ಬಗ್ಗೆ, ಸನಾತನ ಹಿಂದೂ ಧರ್ಮದ ಜಾಗರಣದ ಬಗ್ಗೆ ಕೆಲವೊಂದು ಯುವಕರು ಎಲ್ಲ ಸೇರಿ, ಸಾಧು ಸಂತರೆಲ್ಲ ಸೇರಿ ಒಂದಷ್ಟು ಧರ್ಮದ ಮಾಹಿತಿಯ ಪ್ರಚಾರ, ಧರ್ಮದ ಪ್ರಚಾರ, ಭಗವದ್ಗೀತೆ ಭಾಗವತ ಆಧಾರಿತ ಜೀವನ ಹೇಗೆ ಮಾಡಬಹುದು ಅದರ ಪ್ರಚಾರ ಪ್ರಸಾರಗಳು ಮತ್ತು ವಿಶೇಷವಾಗಿ ಭಗವಂತ ಹೇಳಿದಂಥ ಕೃಷಿ ಗೋರಕ್ಷದ ಬಗ್ಗೆ ವಿಶೇಷವಾಗಿ ಅದರ ಬಗ್ಗೆ ಕೆಲಸವನ್ನು ಮಾಡ್ತಾ ಇದೆ. ಬೇರೆ ಬೇರೆ ಗೋಶಾಲೆಗಳಲ್ಲಿ ಆತ್ಮನಿರ್ಭರ ಗೋಶಾಲೆ ಹೇಗೆ ಆಗುವುದು, ಗೋವುಗಳು ಯಾವುದೇ ಡೊನೇಷನ್ ಇಲ್ಲದೆ ಯಾವುದೇ ಗೋಶಾಲೆಗಳನ್ನು ಹೇಗೆ ನಡೆಸಬಹುದು ಅದರ ಬಗ್ಗೆ ಒಂದಷ್ಟು ಟ್ರೈನಿಂಗ್ಗಳನ್ನು ಕೊಡ್ತಾ ಜನರಿಗೆ ಅದರ ಗೋಮೂತ್ರದ ಗೋಮಯದ ಬಗ್ಗೆ ಹೇಳ್ತಾ ಒಂದಷ್ಟು ಆಫ್ಲೈನ್ ಆನ್ಲೈನ್ ಕ್ಲಾಸ್ಗಳನ್ನು ಮಾಡ್ತಾ ಬಂದಿದೆ. ಈಗ ಪ್ರಸ್ತುತವಾಗಿ ಇಲ್ಲಿ ರಾಧಾ ಸುರಭಿ ಗೋಮಂದಿರದ ಮೂಲ ಬೇಸ್ ಏನಿದೆ ಅದು ಕೊಡಮನ್ ಪುದು ಬಂಟ್ವಾಳ ತಾಲೂಕಿನ, ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಗೋವಿಂದತೋಟ ಪುದು ಗ್ರಾಮದಲ್ಲಿ ಇದೆ. ಇದರ ಮೂಲ ಉದ್ದೇಶ ದೇಶದಲ್ಲಿ ಎಲ್ಲ ಕಡೆ ಬೇರೆ ಬೇರೆ ಗೋಶಾಲೆಗಳಲ್ಲಿ ಇದು ಟ್ರೈನಿಂಗ್ ಕೊಡ್ತಾ ಇದೆ. ಬೇರೆ ಬೇರೆ ಗೋಶಾಲೆಗಳನ್ನು ನಡೆಸ್ತಲೂ ಇದೆ. ಆದರೆ ಇಲ್ಲಿ ವಿಶೇಷವಾಗಿ ಇಲ್ಲಿಯ ನಮ್ಮ ಉದ್ದೇಶ, ಈ ಗೋಶಾಲೆಯ ಮೂಲ ಉದ್ದೇಶ 5 ಪಂಚಮುಖಿ ಸೇವೆ ಅಂತ. ನಮ್ಮ ಟ್ರಸ್ಟಿನ ಉದ್ದೇಶ ಪಂಚಮುಖಿ ಸೇವೆ. ಆ ಪಂಚಮುಖಿ ಸೇವೆ ಅಂದರೆ ಏನು? ವನರಕ್ಷ, ಭೂರಕ್ಷ, ಜಲರಕ್ಷ, ಪಶುರಕ್ಷ ಮತ್ತು ಧರ್ಮದ ರಕ್ಷ. ಈ 5 ಉದ್ದೇಶಗಳನ್ನು ಇಟ್ಟು ಈ ಟ್ರಸ್ಟನ್ನು ಮಾಡಲಾಗಿದೆ. ಮೂಲತಃ ನಾವೆಲ್ಲರೂ ಡಿಪೆಂಡ್ ಪ್ರಕೃತಿಯ ಮೇಲೆ. ಪ್ರಕೃತಿ 4 ವಸ್ತು ಸೇರಿ ಪ್ರಕೃತಿ ಅಂತ ಹೇಳ್ತದೆ.
ಅದರಲ್ಲಿ ಒಂದನೆಯದು ವನ. ವನ ಅಂದರೆ ದೊಡ್ಡ ವಿಶಾಲವಾದಂಥ ವನ ಸಂಪತ್ತು. ಇವತ್ತು ವನ ಸಂಪತ್ತು ನಾಶದ ಅಂಚಿಗೆ ಹೋಗ್ತಾ ಇದೆ. ಒಂದು ಕಡೆಯಿಂದ ನಾವು ಮರವನ್ನು ಕಡಿತಾ ಇದ್ದರೆ, ಇನ್ನೊಂದು ಕಡೆಯಿಂದ ಆ ಪ್ರಕೃತಿಯ ತಾನಾಗಿ ಅಕೇಶಿಯಾ, ಬೆಂಜಿಯಂ ಅಂತ ಕೆಲವು ಗಿಡ ಮರಗಳು ಬೆಳೀತಾ ಇದೆ. ಇದರಿಂದ ದೊಡ್ಡ ಹಾನಿ. ಒಂದನೇದು ನೀರು ಒಳಗಿಂದ ಎಳೆಯುತ್ತದೆ. ನೀರನ್ನು, ನೀರಿನ ಏನು ಸ್ತರ ಇದೆ ಅದನ್ನು ಎಳೆದು ಎಳೆದು ನಾಶ ಮಾಡ್ತಾ ಇದೆ. ಎಲ್ಲ ಕಡೆ ನೀವು ಈ ಕರ್ನಾಟಕದಲ್ಲಿಯೂ ನೋಡಿದ್ದೇವೆ, ಉತ್ತರ ಕರ್ನಾಟಕದಲ್ಲಿಯೂ ನೋಡಿದ್ದೇವೆ, ಎಲ್ಲ ಕಡೆ ನಾವು ನೋಡಿದ್ದೇವೆ. ಹೆಚ್ಚಿನ ಜಾಗ ಈ ಅಕೇಶಿಯಾ ತುಂಬ ಫಾಸ್ಟ್ ಆಗಿ ಹೋಗ್ತಾ ಇದೆ. ಇನ್ನೊಂದು ಕಡೆಯಿಂದ ನಾವು ವನಗಳನ್ನು ಕಡಿದು ಗುಡ್ಡೆಯಲ್ಲಿ ಕಾಲೇಜ, ಸ್ಕೂಲ ಅಥವಾ ಇನ್ಯಾವುದೋ ಒಂದು ಮನೆಗಳನ್ನು ಕಟ್ಟಿ ಅದರಲ್ಲಿ ಇರ್ತಾ ಇದ್ದೇವೆ. ಅದೊಂದು ಉಳಿಸುವ ಒಂದು ಯೋಜನೆ, ಅದರ ಬಗ್ಗೆ ಪ್ರಚಾರ ಪ್ರಸಾರ. ಎರಡನೆಯದಾಗಿ ಭೂ ಸಂಪತ್ತು. ಭೂಮಿಗೆ ಒಂದಷ್ಟು ವಿಷಗಳನ್ನು ಹಾಕಿ ಹಾಕಿ ದಿನನಿತ್ಯ ನಾವು ದಿನನಿತ್ಯ ಬಳಕೆ ಮತ್ತು ಒಂದಷ್ಟು ನಾವು ಬೇಕಂತಲೇ ಈ ರೌಂಡಪ್ ಅಂತ ವಿಷಗಳನ್ನು ಹಾಕಿ ನಾವು ಭೂಮಿಯನ್ನು ನಾಶ ಮಾಡ್ತಾ ಇದ್ದೇವೆ. ಮೂರನೆಯದು ಭೂ ಸಂಪತ್ತು ನಾಶ ಆಗಿದೆ, ವನ ಸಂಪತ್ತು ನಾಶ ಆಗ್ತಾ ಇದೆ. ಮೂರನೆಯದು ಜಲಸಂಪತ್ತು, ನೀರು. ಬ್ಯಾಂಗ್ಳೂರು ಅಥವಾ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಅನೇಕ ಕಡೆ ನೀರಿನ ಸ್ತರಗಳು, ನೀರಿನ ಲೆವೆಲ್ ಏನಿದೆ, ವಾಟರ್ ಲೆವೆಲ್ ಏನಿದೆ ಅದು ತುಂಬ ಅಡಿಗೆ ಹೋಗ್ತಾ ಇದೆ. ಮಳೆ ಬಂದು ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ತುಂಬ ಕಡೆ ಸೌತ್ ಕೆನರಾದಲ್ಲಿ ಮಳೆ ಹೋದ ನಂತರ ಸುಮಾರು ಏಪ್ರಿಲ್ ತನಕ ನೀರು ಹರಿತಾ ಇತ್ತು, ಮೇಲ್ಪದರದಲ್ಲೇ ಹರಿತಾ ಇತ್ತು, ತೋಡುಗಳಲ್ಲಿ, ನದಿಗಳ ಸಣ್ಣ ಸಣ್ಣ ತೋಡುಗಳಲ್ಲಿ ನದಿಗಳು ಹರಿತಾ ಇತ್ತು. ಇವತ್ತು ಮಳೆ ಬಂದು ಎರಡೇ ದಿವಸದಲ್ಲಿ ನೀರಿನ ಸ್ತರ ಕಡಿಮೆ ಆಗಿದೆ. ಅದು ಮಳೆ ನೀರು ಹರಿತಾ ಇಲ್ಲ, ಭೂಮಿ ಡ್ರೈ ಆಗಿದೆ, ನೀರಿನ ಸ್ತರಗಳು ನೀಚೆ ಹೋಗಿದೆ. ಇದು ಮುಂದಕ್ಕೆ ಅಪಾಯಕಾರಿ. ನಾಲ್ಕನೆಯದು ಪಶು, ಗೋವು. ಈ ಗೋವು ಸಂಪತ್ತು ನಾಶ ಆದರೆ ನಮ್ಮದು ನಾಶ ಅಂತ ಹೇಳಿ ಈ ಎಲ್ಲವನ್ನು. ಮತ್ತೆ ಐದನೇದು ಧರ್ಮ. ಧರ್ಮದ ಅಭಾವದಿಂದ ಇದೆಲ್ಲ ಆಗ್ತಾ ಇದೆ. ಈ ಪ್ರಕೃತಿಯನ್ನು ಉಳಿಸುವಂಥದ್ದು, ಭೂಮಿಯನ್ನು, ವನವನ್ನು, ಗೋವನ್ನು ಅಥವಾ ಜಲವನ್ನು ಎಲ್ಲವನ್ನು ಉಳಿಸುವುದರ ಬಗ್ಗೆ ಭಾಗವತ ಇರಲಿ, ಪುರಾಣಗಳಿರಲಿ, ಅನೇಕ ರೀತಿಯ ಅನೇಕ ಗ್ರಂಥಗಳಲ್ಲಿ ಇದನ್ನು ಹೇಳಿದೆ. ಪ್ರಕೃತಿಯನ್ನು ಉಳಿಸಬೇಕೆಂದು ಸಾಕ್ಷಾತ್ ಭಗವಂತನೇ ಇದನ್ನು ಇದು ಹೇಳಿ ತೋರಿಸಿದ್ದಾನೆ. ವೃಂದಾವನದ ಲೀಲೆಗಳಲ್ಲಿ ಈ ಅವ ಕಾಡು, ಗುಡ್ಡ ಕಾಡುಗಳಲ್ಲಿ ಮತ್ತು ಗೋವುಗಳನ್ನು ರಕ್ಷಣೆಗೋಸ್ಕರ ಅವ ಇಲ್ಲಿ ಬಂದಿದ್ದಾನೆ. ಅದರಿಂದ ಇಂಥ ಈ ಈ ಧರ್ಮ ಗ್ರಂಥಗಳಲ್ಲಿ ಮತ್ತು ಭಗವತ್ ಪ್ರಜ್ಞೆ ಇಲ್ಲದ ಕಾರಣ, ಧರ್ಮದ ಅರಿವು ಇಲ್ಲದ ಕಾರಣ ಇದು ಆಗ್ತಾ ಇದೆ. ಅದಕ್ಕೋಸ್ಕರ ನಮ್ಮ ಒಂದಷ್ಟು ಯುವಕರು ಮತ್ತು ನಾವೆಲ್ಲರೂ ಸೇರಿ ಇದನ್ನು ಉಳಿಸುವ ದೃಷ್ಟಿಯಿಂದ ಈ ಗೋಶಾಲೆಯಲ್ಲಿ ನಾವು ಇಂಥ ಕೆಲಸಗಳನ್ನು ಮಾಡ್ತಿದ್ದೇವೆ. ರಥಯಾತ್ರೆಯ ಮೂಲಕ ಹೋದ ವರ್ಷ ನಾವು ನಂದಿ ರಥಯಾತ್ರೆ ಮಾಡಿದ್ದೇವೆ. ಈ ಸಲ ಗೋಪರಿವಾರ ರಥ, ಭೂಮಿ ಸುಪೋಷಣ ರಥ ಅಂತ ನಾವು ಮಾಡ್ತಾ ಇದ್ದೇವೆ. ನೋಡಿ, ಇದೆಲ್ಲಕ್ಕೆ ಕಾರಣ ಯಾಕೆ ಗೋಶಾಲೆಯಲ್ಲಿ ಜಾಸ್ತಿ ಗೋಶಾಲೆಗೆ ಪ್ರತಿಯೊಂದು ಗ್ರಾಮದಲ್ಲಿ ಗೋಶಾಲೆ ಆಗಬೇಕು, ಮನೆ ಮನೆಯಲ್ಲಿ ಗೋ ಉತ್ಪನ್ನಗಳು ಬಳಸಬೇಕು, ಗೋವಿನ ಜೊತೆ ಒಡನಾಟ ಇರಬೇಕು ಅಂತ ಯಾಕೆ ಹೇಳ್ತಾ ಇದ್ದೇವೆ ಅಂದ್ರೆ, ಗೋ ಉಳಿದ್ರೆ ಇದೆಲ್ಲ ಉಳೀತದೆ. ಉದಾಹರಣೆಗೆ ನಾವೆಲ್ಲ ಈಗ ವನವು ಡಿಪೆಂಡ್ ಭೂಮಿಯ ಮೇಲೆ, ನೀರು ಡಿಪೆಂಡ್ ಭೂಮಿಯ ಮೇಲೆ, ಎಲ್ಲರೂ ಡಿಪೆಂಡ್ ಭೂಮಿಯ ಮೇಲೆ. ಆ ಭೂಮಿ ಡಿಪೆಂಡ್ ಗೋವಿನ ಮೇಲೆ. ಯಾಕೆಂದ್ರೆ ಭೂಮಿಯ ಪಾಲನೆ ಪೋಷಣೆ ಆಗುವುದು ಗೋವಿನ ಗೋಮಯದಿಂದ. ಆದ್ರಿಂದ ಗೋವಿನ ಗೋಮಯ ಬೀಳದೆ ಅಥವಾ ಗೋವು ಗುಡ್ಡೆಯಲ್ಲಿ ಮೇಯದೆ ಇದ್ರೆ ಭೂಮಿಯು ಫಲವತ್ತತೆ ಆಗುವುದಿಲ್ಲ, ಭೂಮಿಯ ನಾಶ ಆಗ್ತದೆ. ನಾವು ಕೆಮಿಕಲ್ ಎಷ್ಟು ಹಾಕ್ತೇವೆ ನೋಡಿ, 1 ಇಂಚ್ ಭೂಮಿ ಫಲವತ್ತತೆ ಆಗ್ಲಿಕ್ಕೆ, ಒಂದು ಸಣ್ಣ ತುಂಡು ಭೂಮಿ ಫಲವತ್ತತೆ ಮೇಲ್ಪದರೆ ಫಲವತ್ತತೆ ಆಗ್ಬೇಕಾದ್ರೆ ಸುಮಾರು ವರ್ಷಗಳು, ನೂರಾರು ವರ್ಷಗಳು ಬೇಕಾಗ್ತದೆ. ಸುಮಾರು 700 ವರ್ಷ ಅಂತ ಸೈನ್ಸ್ ಹೇಳ್ತಾ ಇದೆ. ಅದನ್ನು ನಾಶ ಮಾಡಲಿಕ್ಕೆ ನಮಗೆ ಒಂದೆರಡು ದಿವಸದಲ್ಲಿ ನಾವು ಒಂದೆರಡು ವರ್ಷದಲ್ಲಿ ನಾವು ಅದನ್ನು ನಾಶ ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ನಾವು ಇದರ ಬಗ್ಗೆ ಅತ್ಯಂತ ಕಾಳಜಿ ಇಟ್ಕೊಂಡು ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದು ನಮ್ಮದೇ ಕರ್ತವ್ಯ ಅಲ್ಲ, ಸಮಾಜದ ಎಲ್ಲ ಜನರ, ಎಲ್ಲ ವರ್ಗಗಳ, ಎಲ್ಲ ಮತ ಪಂಥಗಳ ಕೆಲಸ ಇದು. ಯಾಕೆಂದರೆ ಪ್ರಕೃತಿ ಉಳಿದ್ರೆ ಅಲ್ವಾ ನಾವು ಉಳಿಯುವುದು. ಪ್ರಕೃತಿ ಉಳಿಯದಿದ್ರೆ ಹೇಗೆ ನಾವು ಬದುಕಲಿಕ್ಕೆ ಸಾಧ್ಯ? ನಮಗೆ ಬೇಕಾದಂಥ ಅನ್ನ, ನೀರು, ಗಾಳಿ ಇದೆಲ್ಲ ಸಿಗುವುದು ಎಲ್ಲಿಂದ? ಬಟ್ಟೆ ಗಿಟ್ಟೆ ಎಲ್ಲ ಎಲ್ಲ ಸಿಗುವುದು ಭೂಮಿಯಿಂದ, ಪ್ರಕೃತಿಯಿಂದ. ಆ ಪ್ರಕೃತಿ ನಾಶದ ಅಂಚಿಗೆ ಹೋಗ್ತಾ ಇದೆ ನೋಡಿ. ಎಲ್ಲರೂ ವನ ಬಚಾವು, ಕಾಡು ಉಳಿಸಿ, ನಾಡು ಬೆಳೆಸಿ ಅಂತ ಸ್ಲೋಗನ್, ಇನ್ನೊಂದು ಕಡೆ ನೀರು ಉಳಿಸಿ ಸ್ಲೋಗನ್, ಇನ್ನೊಂದು ಕಡೆ ಭೂಮಿ ಸೇವ್ ಸಾಯಿಲ್ ಅಂತ ಸ್ಲೋಗನ್, ಗೋ ಉಳಿಸಿ ಅಂತ ಸ್ಲೋಗನ್. ಇದೆಲ್ಲ ಯಾಕೆ? ಇದು ನಮ್ದು ಕರ್ತವ್ಯ, ಅದನ್ನು ಉಳಿಸುವಂಥದ್ದು. ಇದೊಂದು ಸೈನ್ಸ್, ಇದು ಪ್ರಕೃತಿ ಮಾಡಿದಂಥ ಸೈನ್ಸ್, ಇದನ್ನು ಉಳಿಸಬೇಕು, ನಮ್ಮೆಲ್ಲರ ಕರ್ತವ್ಯ ಅದು. ಅದಕ್ಕೋಸ್ಕರ ನಮ್ಮ ರಾಧಾ ಸುರಭಿ ಗೋಮಂದಿರ ಏನಿದೆ, ರಾಷ್ಟ್ರೀಯ ಗೋ ಸೇವಾ ಸಂಸ್ಥಾನ ಇದನ್ನು ಕೆಲಸವನ್ನು ಮಾಡ್ತಾ ಇದೆ. ನೀವೆಲ್ಲರೂ ಈ ಕಾರ್ಯದಲ್ಲಿ ಭಾಗವಹಿಸಿ ನಮ್ಮೊಟ್ಟಿಗೆ ಜೋಡಣೆ ಆಗಿ, ಅದರಲ್ಲಿ ಲಿಂಕ್ಗಳನ್ನು ಕೊಟ್ಟಿದ್ದೇವೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮೊಟ್ಟಿಗೆ ನೀವು ಶೇರ್ ಮಾಡಬಹುದು, ನಮ್ಮೊಟ್ಟಿಗೆ ಬರಬಹುದು. ನಮ್ಮ ಈ ಇನ್ನು ಜನವರಿಯಲ್ಲಿ, ಫೆಬ್ರವರಿಯಲ್ಲಿ ರಥಯಾತ್ರೆ ಹೊರಡ್ತದೆ, ಅದಕ್ಕೂ ನಿಮ್ಮ ಸಹಯೋಗ, ಸಹಾಯ ಎಲ್ಲವೂ ಬೇಕು ನಮಗೆ, ಗೈಡ್ಲೈನ್ಸು ಬೇಕು. ನೀವು ಬನ್ನಿ, ಒಟ್ಟಿಗೆ ಸೇರಿ ನಾವು ಈ ಪ್ರಕೃತಿಯನ್ನು ಉಳಿಸುವ. ಪ್ರಕೃತಿ ನಮಗೆ ಉತ್ತರ ಕೊಟ್ಟಾಗಿದೆ. 3 ಸಲ ಕೊರೋನಾ ಬಂತು, ಪ್ರಕೃತಿಯ ಮೇಲೆ ಡಿಪೆಂಡ್ ಇಲ್ಲ. ಅದರಿಂದ ಪ್ರಕೃತಿ ನಮಗೆ ತಿಳಿಸ್ತಾ ಇದೆ, ಗಡಿಗಡಿ ಡಿಪ್ರೆಷನ್ ಆಗ್ತಾ ಇದೆ, ಮಳೆ ಇಲ್ಲದ ಸಮಯದಲ್ಲಿ ಮಳೆ ಬರ್ತಾ ಇದೆ, ಇದೆಲ್ಲ ನಡೀತಾ ಇದೆ. ಇನ್ನು ಮುಂದಕ್ಕೆ ಅಪಾಯ ಕಾದಿದೆ. ಅದಕ್ಕೋಸ್ಕರ ಪ್ರಕೃತಿಯನ್ನು ಉಳಿಸುವ, ಧರ್ಮವನ್ನು ಉಳಿಸುವ. ಧರ್ಮ ಅಂದರೆ ಒಂದು ಆ ಧರ್ಮ ಈ ಧರ್ಮ ಅಂತಲ್ಲ, ಧರ್ಮ ಅಂದರೆ ಜೀವನ ಪದ್ಧತಿ. ಅದು ನಾವು ಹೇಗೆ ಇರಬೇಕು, ಹೇಗೆ ಊಟ ಮಾಡಬೇಕು, ಹೇಗೆ ಇರಬೇಕು ಅದನ್ನು ಶಾಸ್ತ್ರಗಳಲ್ಲಿ ಹೇಳಿದೆ. ಭಗವದ್ಗೀತೆಯಲ್ಲಿ ಯಾವುದೇ ಜಾತಿ ಮತ ಭೇದವನ್ನು ಹೇಳಿಲ್ಲ, ಭಾಗವತದಲ್ಲಿಯೂ ಹೇಳಿಲ್ಲ, ರಾಮಾಯಣದಲ್ಲಿಯೂ ಹೇಳಿಲ್ಲ. ಕೇವಲ ಎಲ್ಲರಿಗೂ ಇರುವೆಯಿಂದ ಹಿಡಿದು ಆನೆ ತನಕ ಪ್ರತಿಯೊಬ್ಬರಿಗೂ ಧರ್ಮದ ಬಗ್ಗೆ ಬದುಕುವ ಅವಕಾಶ ಇದೆ, ಧರ್ಮವನ್ನು ಆಚರಣೆ ಮಾಡುವಂತಾಗ ಅವಕಾಶ ಇದೆ. ಆ ಧರ್ಮದ ಬಗ್ಗೆ ಒಂದೊಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡುವ. ಎಲ್ಲರಿಗೂ ಒಳ್ಳೆಯದಾಗಲಿ, ಆ ಗೋಮಾತೆ ಎಲ್ಲರಿಗೂ ಮಂಗಲವನ್ನುಂಟು ಮಾಡಿ ಅಂತ ಹೇಳುತ್ತಾ, ಜೈ ಗೋಮಾತಾ, ಜೈ ಗೋಪಾಲ್.